ಪಾಯಸ ಎಲ್ಲ ಕೊಟ್ಟಿದ್ದಾರೆ. ಏನೋ ಸ್ಪೆಷಲ್ ಅಡುಗೆ ಮಾಡಿದ್ದಾರೆ ಇವತ್ತು. ಸೊ ಅನ್ನದಾತೋ ಸುಖಿಭವ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅನ್ನ ಕೊಡೋರೇ ಒಂಥರ ದೈವದಾತರು ಅಂತ. ಬೀಡ್ಸ್ ಬೀಡ್ದು ಕಣೋ. ನೀನು ಮಾಡಲ್ಲ, ನೀನು ಮಾಡಲ್ಲ ಅಂದರೆ ನೀನು ಆಟ ಆಡು ಅಂತ ಹೇಳಿರೋ. ನಿಧಾನಕ್ಕೆ ಎದ್ದೊಳ್ಬೇಕು. ಅವರೆಲ್ಲ ಎದ್ರು ಅಂತ ನೀನು ಎದ್ಬಿಟ್ಟು.
ಹಾಯ್ ಆಂಟಿ, ಹೆಲ್ಪ್ ಮಾಡಕ್ ಬಂದಿದೀವಿ ಆಂಟಿಗೆ. ಸುಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓಹೋ. Hi, hello, good morning. ಬೆಳಗ್ಗಿನ ಕೆಲಸ ಮತ್ತು ವ್ಲಾಗು ಹಾಗೆ ಡೈಲಿ ಈ ಥರನೇ ಹೋಗ್ತಾ ಇದೆ. ಸೊ ಬೆಳಗಿನ ತಿಂಡಿ ಟಿಫನ್ ಇದ್ದಾರೆ, ಉಪ್ಪಿಟ್ಟು. ಸೊ 11:30 ಆಗಿಬಿಟ್ಟಿದೆ ಟೈಮು. ಫೈರಿಂಗ್ದು ಕತೆ ನೆನ್ನೆ ಎಲ್ಲ ನಡೀತಲ್ಲ, ಅದು ಸರಿಯಾಗಿ ಆಗೇ ಇಲ್ಲ. ಸೊ ಇನ್ನೊಂದು ಸರಿ ಹೋಗಿ ಇವತ್ತು ಫೈರ್ ಹಾಕ್ತಾಯಿದ್ದೀನಿ. ನಿನ್ನೆ ಎಲ್ಲ ಬೇಕಿಂಗ್ ಹಾಕಿದ್ನಲ್ಲ, ಸರಿಯಾಗಿ ಬೇಕಿಂಗೇ ಆಗಿಲ್ಲ. ಅದಕ್ಕೆ ಇವಾಗ ಇನ್ನೊಂದು ಸರಿ ಹೋಗಿ ಬೇಕಿಂಗ್ ಹಾಕಬೇಕು. ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಬೆಂದಿರೋದೆಲ್ಲ ಇದ್ರೊಳಗಡೆ ಹಾಕೋತಾ ಇದ್ದೀನಿ, ಬೇಯದೇ ಇರೋದೆಲ್ಲ ಬೇರೆ ಇಟ್ಕೊತಾ ಇದ್ದೀನಿ. ಮತ್ತು ಉಟ್ಟು ತೊಗೊಂಡು ಬಂದಿದ್ದೀನಿ. ಇವಾಗ ಹೊಸ್ದಾಗಿ ಫೈರ್ ಹಾಕಬೇಕು. ಎರಡು ಬಾಂಡಿಲಿ ಯಾವ್ದು ಬೆಂದಿಲ್ಲ ಅದನ್ನು ತೆಗೆದು ತೆಗೆದು ಇದ್ರೊಳಗಡೆ ಹಾಕೋದು. ಇವಾಗ ಚೆನ್ನಾಗಿ ಬೆಂದಿರೋದನ್ನೆಲ್ಲ ಇದ್ರೊಳಗಡೆ ಹಾಕೋತಾ ಇದ್ದೀನಿ ಇವಾಗ. ಬೀಡ್ಸ್ ಎಲ್ಲ ಬೇರ್ಪಡಿಸ್ತಾ ಇದ್ದೀನಿ ಇಲ್ಲಿ. ಬೇಯ್ಸಕ್ಕೆ ಹಾಕೋನ ಬೇರೆ, ಮತ್ತೆ ಬೇಕಿಂಗ್ ಹಾಕ್ಬೇಕಲ್ಲ. ಸರಿಯಾಗಿ ಫೈರ್ ಆಗಿಲ್ಲ ಒಂದೊಂದು. ಇಲ್ಲಿ ತಂದು ಹಾಕ್ರಿ. ಹಾಕು. ಹುಷಾರು, ಬೀಡ್ಸ್ ಎಲ್ಲ ಕೆಳಗಡೆ ಬೀಳಿಸ್ಬೇಡ್ರಪ್ಪ, ಒಂದೊಂದಕ್ಕೂ ದುಡ್ಡು ಕೊಟ್ಟಿದ್ದೀನಿ.
ಹೆಲ್ಪರ್ಸ್ ಮೂರು ಜನ ಇದ್ದಾರೆ ಇವಾಗ.
ಎರಡು ಕೈ ಇಟ್ಕೋ. ಎರಡು ಕೈ.
ಏ, ಹಾಯ್ ಮಾಡ್ರು.
ಹಾಯ್ ಆಂಟಿ, ಹೆಲ್ಪ್ ಮಾಡಕ್ ಬಂದಿದೀವಿ ಆಂಟಿಗೆ. ಸುಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓಹೋ, ಮೂರು ಜನ ಹೆಲ್ಪರ್ ಸಿಕ್ಬಿಟ್ಟಿದ್ದಾರೆ ಇವತ್ತು. ನಿಧಾನ ಮಾಡೋದು.
ಇಲ್ಲಿ ನಾಯಿ ಮರಿ ಇದೆ, ಇಲ್ಲಿ ಒಂದು ಪವನ್ ಇದ್ದಾನೆ, ಇಲ್ಲಿ ಒಂದು ನನ್ನ ತಮ್ಮ ಇದ್ದಾನೆ, ಇಲ್ಲಿ ನಾನಿದ್ದಾನೆ.
ಅವನ್ ಲೇ, ನಿನ್ ತಮ್ಮನು ನಾಯಿ ಮರಿ ಅನ್ಬಿಟ್ಟೆ. ಆಮೇಲೆ ಬೇಕಾದ್ರೆ ತಮ್ಮನು ನಾಯಿ ಮರಿ ಮಾಡ್ಬಿಡ್ತೇನೆ ನೀನು.
ಏ ಇಲ್ಲ ಆಂಟಿ, ಇಲ್ಲ ಆಂಟಿ. ಇರ್ಕೊ, ಎರಡು ಕೈ ಇರ್ಕೊ.
ಅಲ್ಲ, ನಿಮ್ಗೆ ಇಂಟ್ರೆಸ್ಟಿಂಗ್ ಆಗಿರೋ ಕೆಲಸ ಕೊಟ್ಟಿದ್ದೀನಲ್ಲ, ಚೆನ್ನಾಗಿ ಮಾಡ್ತಾ ಇದ್ದೀರಲ್ಲ. ಮಸಿ ಮುಟ್ಟೋದು, ಧೂಳು ಮುಟ್ಟೋದು. ಆಮೇಲೆ ನಾನು ದೂರ ಹೋದ್ಮೇಲೆ ಏನು ಮಾಡ್ತೀರಾ? ಅಲ್ಲ ಕಣ್ರೋ, ಅಲ್ಲಿ ಬಂದ್ ಮಾಡ್ತೀರಾ?
ಹ್ಞೂ ಆಂಟಿ.
ಆ ಮನೆ ಹತ್ರ ಆಗಲ್ಲ ಫೈರಿಂಗ್ ಹಾಕಕ್ಕೆ. ಅದೇ ನೋಡ್ತಾ ಇದ್ದೀನಿ, ಏನು ಮಾಡೋದು, ಒಂದು ಮಿಷಿನ್ ತಗೊಳ್ಳೋದ, ಏನು ಕತೆ ಅಂತ.
ವೈಟ್ ಕಲರ್ ಐತೆ.
ಒಂದು ಮಿಷಿನ್ ತಗೋಬೇಕಂಡ್ರೋ, ಅದಕ್ಕೆ ದೊಡ್ಡದು ಇಡ್ಸೋವಂಥದ್ದು, ಅದು ಜಾಸ್ತಿ ದುಡ್ಡಾಗುತ್ತೆ. ನೋಡೋಣ ಯಾರಾದರೂ ಸ್ಪಾನ್ಸರ್ ಮಾಡ್ತಾರಾ ಅಂತ.
ಆಂಟಿ.
ಮನೇಲೇ ಇಟ್ಕೊಂಡು ಮಾಡೋದು ಫೈರ್ ಮಿಷಿನ್ ಸಿಗುತ್ತೆ.
ಆಂಟಿ, ಶಾರ್ಟ್ಸ್ ಗೊತ್ತಲ್ಲ?
ಹಾಂ.
ಶಾರ್ಟ್ಸು.
ಹಾಂ.
ಅದಕ್ಕೆ ಜಾಸ್ತಿ ಲೈಕ್ ಕೊಡ್ತಾರೆ.
ಹಾಂ.
ಹಾ, ಅದಕ್ಕೆ ದುಡ್ಡು ಬರ್ತತೆ.
ಓ, ಶಾರ್ಟ್ಸಲ್ಲೆಲ್ಲ ನನ್ಗೆ ಅಷ್ಟೊಂದು ಯಾರೂ ತಗೊಳಲ್ಲ.
ಶಾರ್ಟ್ಸ್ ಎಲ್ಲ ಲೈಕ್ ಜಾಸ್ತಿ.
ಏನು ಮನೆನೇ ಕ್ಲೀನ್ ಮಾಡ್ಬಿಡ್ತೀವರ ಇವತ್ತೆಲ್ಲ ಸೇರ್ಕೊಂಡು? ಏನೋ ಮಾಡಿದ್ಯಾ, ಅದಕ್ಕೆ ಮನೆ ಒರ್ಸಕ್ಕೆ ಹೋಗಿದ್ಯಾ? ನಾಲ್ಕು ಜನಕ್ಕೂ ನಾಲ್ಕು ಕೆಲಸ.
ಹಾ, ನಾಲ್ಕು ಜನ ಜಾಲಿ ಜಾಲಿ ಜಾಲಿ, ಇವತ್ತು ಜಾಲಿ.
ಐದು ಜನಕ್ಕೆ ಸೇರ್ಸ್ಕೊಳಂಗಿಲ್ಲ ಇವರು, ಇಲ್ಲ, ಇವ್ರು ಮಾತ್ರ ನಾಲ್ಕು ಜನ.
ಇವತ್ತು ಯಾಕೋ ಜಾಲಿ ಆದಂಗ ಐತೈತಪ್ಪ. ಇವತ್ತು ಯಾಕೋ ಜಾಲಿ ಆದಂಗ ಐತೈತೆ, ಮಾಡ್ತಾ ಇದೀವಿ ನಾವು. ನಾನು ನೋಡಿ ಗಿಫ್ಟ್ ಮಾಡಿದ್ದೀನಿ.
ಹೌದೌದು, ಮಾಡಪ್ಪ.
ನಾನು ನೋಡಿ, ನಾನು ಅಷ್ಟು ದೊಡ್ಡ ಮಾಡಿದ್ದೀನಿ.
ಇವಾಗೆಲ್ಲ ಆ ಫೋನ್ ಐತಿ, ಈ ಫೋನ್ ಐತೆ ಅಂತ ಹೇಳ್ತೀರಿ. ನಮ್ಮ ಕಾಲದಲ್ಲಿ ಯಾವ ಫೋನು ಇರಲಿಲ್ಲ ನಮಗೆ. ನಾವು ನಿಮ್ಮ ವಯಸ್ಸಲ್ಲಿ ಫೋನ್ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ.
ನೋಡಿ, ನಂಗಿಂತ ದೊಡ್ಡಗೈತೆ ಇದು.
ನಿಂಗಿನ ದೊಡ್ಡಕೈತಾ? ನೀನು ಕುಳ್ಳ ಕಣೋ, ಅದಕ್ಕೆ.
ನೋಡಿ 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 ನೋಡಿ, ನನ್ನ ತಲೆ ಪೂರ್ತಿ ಕವರ್ ಆಗ್ಬಿಡುತ್ತೆ.
ಆಂಟಿ ನೋಡಿ, ಆಂಟಿ, ಇದು
ಇನ್ನ ಸ್ವಲ್ಪ ಹಾಕಿ, ಇನ್ನ ಕವರ್ ಪೂರ್ತಿ.
ನೋಡಿ ಆಂಟಿ, ಇದು ಎಷ್ಟು ದೊಡ್ಡದು ಮಾಡಿದ್ದೀನಿ ನಾನು.
ನೋಡಿ ಆಂಟಿ, ನಂದು ಮುಗೀತೆ ಮುಗೀತು.
ನೋಡಿ ಆಂಟಿ, ಯಾವ ತರ ಇದೆ.
ಆಯ್ತು ಬಿಡ್ರಪ್ಪ. ಏ ಆಯ್ತು ಬಿಡ್ರ, ಗಿನ್ನೀಸ್ ರೆಕಾರ್ಡ್ ಮಾಡಿದ್ದೀರಾ.
ನಾನು ಆಂಟಿ, ನಾನು ಇವಾಗ
ಏ ಹುಷಾರು ಹುಷಾರು, ಬೀಡ್ಸ್ ಬೀಳ್ತು, ಬೀಡ್ಸ್ ಬೀಳ್ತು, ಬೀಡ್ಸ್ ಬೀಳ್ತು ಕಣೋ. ನೀನ್ ಮಾಡಲ್ಲ, ನೀನ್ ಮಾಡಲ್ಲ ಅಂದ್ರೆ ನೀನ್ ಆಟ ಆಡು ಅಂತ ಹೇಳಿರೋ. ನಿಧಾನಕ್ಕೆ ಎದ್ದೊಳ್ಬೇಕು. ಅವರೆಲ್ಲ ಎದ್ರು ಅಂತ ನೀನೇ ಎದ್ಬಿಟ್ರೆ.
ಆಂಟಿ, ಮುಗೀತು ಆಂಟಿ, ಗಿಚ್ಚಿ ಗಿಚ್ಚಿ ಮುಗೀತು.
ಇವಾಗ ಆಯ್ತು.
ಆಂಟಿ, ನಮ್ದು ಫಿನಿಶು.
ಆಂಟಿ, ಕೇಬಲ್ ಎಷ್ಟು ಇರೋದು ಅಷ್ಟೇ ಆಗೋದು.
ಏ ಹಂಗಾದ್ರೆ ಆಮೇಲೆ ಇನ್ ಮಿಕ್ಕಿದ್ದು?
ಅಷ್ಟೇ ಆಗುತ್ತೆ ನನ್ನ ಖಾಲಿ ಆಗುತ್ತೆ ಬಂತು.
ಆಯ್ತಾಯ್ತು ಮಾಡು, ಬೇಕಾದ್ರೆ ಇನ್ನೂ ವೈಯರ್ ಐದು ಕೊಡ್ತೀನಿ.
ಆಂಟಿ, ನಂದು ಖಾಲಿ ಆಯ್ತು ನೋಡಿ.
ಖಾಲಿ ಖಾಲಿ, ಜಾಲಿ ಜಾಲಿ.
ಅಯ್ಯೋ ನನ್ನ ಮಗನೇ.
ನೋಡಿ ಆಂಟಿ, ನೋಡಿ ಆಂಟಿ. Hello aunty.
ಹಲೋ ಗಾಯ್ಸ್,
ಹಲೋ ಗಾಯ್ಸ್, ಇವತ್ತು ನಾವು ಇಲ್ಲಿ ದೊಡ್ಡದು ಮಾಡಿದೀವಿ.
ಬಿಡು, ಬೆಳಗ್ಗೆನೆ ಮಾತಾಡ್ಬಿಟ್ಟಿದ್ಯಾ ನೀನು.
ನೋಡಿಲಿ ದೊಡ್ಡ.
ಏ, ಬೀಡ್ಸ್ ಎಲ್ಲ ಬಿದ್ದೋಗ್ತೈತೆ. ಹುಷಾರು ಹುಷಾರು, ನಿಧಾನ.
ಹಾಯ್, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಏನಿದು ಮನೆ?
ಕಡಿ.
ಮನೆ ಏನ್ರೋ ಇದು?
ಓನೈತಿ ಇದು ಮನೆ.
ಇದು ಮನೆ ಅಲ್ಲ, ಹೋಟೆಲು.
ಅಯ್ಯ ನನ್ನ ಮಗನೇ.
ಹೋಟೆಲ್ ಕಾಡು, ಕಾಡು ಮನೆ ಇದು, ಕಾಡು.
ಎಲ್ಲರೂ ಜಾಗ ಐತೇನ್ರೋ ಸ್ವಲ್ಪನಾದ್ರು?
ಕೇಳ್ಕೊಳ್ಳಿ, ಪಕ್ಕದ ಮನೆ ಆಂಟಿ ಹೊಡಿತಾರೆ 90.
ಲೇ, ಹಂಗೆಲ್ಲ ಮಾತಾಡ್ಬಾರ್ದು.
1 ರೂಪಾಯಿ ಕವರು ನಮ್ಗೆ ನಿಶ ಪವರು.
ಹಾಂ, ಆಮೇಲೆ ಇವಾಗ ಒಂದಷ್ಟು ಫ್ಲೇವರ್ಗೆ ಹಾಕಿದ್ನಲ್ಲ, ಅದನ್ನೆಲ್ಲ ತಿರುವಿ ಬಂದೆ. ಈ ಮಕ್ಳನ್ನ ಕೂರ್ಸ್ಕೊಂಡಿದ್ದೆ, ಇರೋ ಬರೋ ಮಣ್ಣು ಅದು ಇದು ಎಲ್ಲ ತುಳ್ದಾಡ್ಬಿಟ್ಟಿದ್ದಾರೆ. ಒಳ್ಳೆ ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ, ತಿಂತಾಯಿದ್ದೀನಿ. ಊಟ ಮಾಡೋಕ್ಕೆ ಬಂದಿದ್ದೀನಿ. ಟೈಮ್ ಆಗಲೇ 10:15. ಆ್ಯಕ್ಚುಲಿ ಒಂದಷ್ಟು ಕ್ಲೇ ವರ್ಕ್ ಮಾಡ್ತಾಯಿದ್ದೆ. ಸೊ ಇವಾಗ ಊಟ ಮಾಡೋಕ್ಕೆ ಬಂದೆ. ಅವರೇ ಇವತ್ತು ಊಟ ಕೊಟ್ಬಿಟ್ಟಿದ್ದಾರೆ. ಒಂದೊಂದು ಸಾರಿ ನಾನೇ ಮುದ್ದೆ ಮಾಡ್ಕೊತೀನಿ ಸಾಂಬಾರು ಕೊಟ್ಟರೆ. ಸೊ ಇವತ್ತು ಬೋಂಡ ಮತ್ತು ಅದ್ರ ಜೊತೆಗೆ ಪಾಯಸ ಎಲ್ಲ ಕೊಟ್ಟಿದ್ದಾರೆ. ಏನೋ ಸ್ಪೆಷಲ್ ಅಡುಗೆ ಮಾಡಿದ್ದಾರೆ ಇವತ್ತು. ಸೊ ಅನ್ನದಾತೋ ಸುಖಿಭವ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅನ್ನ ಕೊಡೋರೇ ಒಂಥರ ದೈವದಾತರು ಅಂತ. ಯಾಕಂದರೆ ಒಬ್ಬರಿಂದ ಅನ್ನ ತಿಂತಾಯಿದ್ದೀವಿ ಅಂದರೆ ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಬಟ್ಟು ಒಬ್ರಿಗೆ ಅನ್ನ ಹಾಕ್ತಿದ್ದಾರೆ ಅಂದಾಗ ಎಷ್ಟು ಇದಾಗುತ್ತೆ ಅಂದರೆ ಅದಷ್ಟು ಇದಾಗುತ್ತೆ ನಮಗೆ. ಇವತ್ತು ಮಾಡಿರೋ ವರ್ಕು ಇದು. ಸೊ ಸಿಕ್ಕಾಪಟ್ಟೆ ಟೈಮ್ ಆಗೋಗಿದೆ. ಟೈಮ್ ಆಗಲೇ 1:10. ಆ್ಯಕ್ಚುಲಿ ಇವಾಗ ಸ್ನಾನ ಮಾಡ್ಕೊಂಡು ಬಂದು ಮಲ್ಕೋತಾ ಇದ್ದೀನಿ. ಈಗಷ್ಟೇ ಸ್ನಾನ ಮಾಡ್ಕೊಂಡು ಬಂದೆ. ಸೊ ಒಂದು ಫ್ರೆಶ್ ಫೀಲಿಂಗ್ ಕೊಡುತ್ತೆ. ಅದಕ್ಕೋಸ್ಕರ ಸ್ನಾನ ಮಾಡ್ಕೊಬಂದಿದ್ದು ಒಂದು ಒಳ್ಳೇದಾಯಿತು. ಸೊ ಟೈಮ್ ನೋಡಿ 1:10 ಆಗಿಬಿಟ್ಟಿದೆ. ಸೊ ಇವಾಗ ಮಲ್ಕೋಬೇಕು. ಅಷ್ಟು ಬೀಡ್ಸು ಎಲ್ಲ ರೆಡಿ ಇರೋದಕ್ಕೆ ನನಗೆ ಅಷ್ಟು ರೆಡಿ ಮಾಡೋಕ್ಕೆ ಆಯಿತು. ಸೊ ಎಲ್ಲನೂ ಲಕ್ಷ್ಮೀ ಪೆಂಡೆಂಟು ರೆಡಿ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಅದು ಒಂಥರ ಚೆನ್ನಾಗಿರುತ್ತೆ ಪೆಂಡೆಂಟು. ಲಕ್ಷ್ಮೀ ಪೆಂಡೆಂಟಲ್ಲಿ ಲಕ್ಷ್ಮೀ ಪೆಂಡೆಂಟು ಚೆನ್ನಾಗೂ ಇರುತ್ತೆ ಮತ್ತು ಚೆನ್ನಾಗಿ ಸೇಲ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ತುಂಬ ಮಾಡಿ ಆಗಲೇ ಮೊದಲಿಂದ ಮಾಡಿರೋದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಇವಾಗ ಒಂದಷ್ಟು ಮಾಡೋಣ ಅಂತ ಮಾಡಿದ್ದು ಇವತ್ತು. ಸೊ ಸಿಕ್ಕಾಪಟ್ಟೆ ಟೈಮ್ ಆಗೋಗಿದೆ, ಇವಾಗ ಮಲ್ಕೋಬೇಕು. ನಾಳೆ ಸಂಡೇ ಆಗಿರೋದ್ರಿಂದ ಪೂರ್ವಿ ನೋಡ್ಕೊಬರೋಕೆ ಹೋಗಬೇಕು. ಅದೊಂದು ಕೆಲಸ ನನಗೆ ಹೇಳಬೇಕು ಅಂದರೆ ಎಲ್ಲನೂ ಕೆಲಸನೇ, ಬಟ್ ಎಲ್ಲ ನಿಭಾಯಿಸೋದು ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ.